ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅವಧಿಗೂ ಮುನ್ನವೇ ಎಂಟ್ರಿ ಕೊಟ್ಟಿರುವಂತಹ ಮುಂಗಾರು ಮಳೆ ಆರ್ಭಟಿಸ್ತಾ ಇದೆ. ವರುಣಾಘಾತಕ್ಕೆ ಪಶ್ಚಿಮ ಘಟ್ಟ, ಮಲೆನಾಡು ಪ್ರದೇಶಗಳು ತತ್ತರಿಸಿ ಹೋಗಿವೆ. ಆದರೆ ರಾಜ್ಯದ ಜಲಾಶಯಗಳಿಗೆ ಭರ್ಪೂರ್ ನೀರು ಹರಿದು ಬರ್ತಾ ಇದ್ದು, ಅವಧಿಗೂ ಮುಂಚೆಯೇ ಭರ್ತಿಯಾಗುವ ಮುನ್ಸೂಚನೆಯನ್ನ ನೀಡ್ತಾ ಇವೆ.
ಪಶ್ಚಿಮಘಟ್ಟ ಮಲೆನಾಡಲ್ಲಿ ಮಳೆ, ಡ್ಯಾಂಗಳಿಗೆ ಜೀವಕಳೆ. ಮೇ ತಿಂಗಳಲ್ಲೇ ನೂರು ಅಡಿ ಭರ್ತಿಯಾದ ಕನ್ನಂಬಾಡಿ ಕಟ್ಟೆ. ಕೊಡಗಿನ ಕಾವೇರಿ ಜಲನಯನ ಪ್ರದೇಶದಲ್ಲಿ ಉತ್ತಮ ಮಳೆ ಆಗ್ತಿರೋದಕ್ಕೆ ಹಲವು ವರ್ಷಗಳ ಬಳಿಕ ಕನ್ನಂಬಾಡಿ ಕಟ್ಟೆ ಮೇ ತಿಂಗಳಲ್ಲೇ ನೂರು ಅಡಿ ಭರ್ತಿಯಾಗಿದೆ. ಮಂಡ್ಯದ ಕೆಆರ್ಎಸ್ ಜಲಾಶಯದ ನೀರಿನ ಮಟ್ಟ ನಾಲ್ಕು ದಿನದ ಹಿಂದೆ ಎಂಬತ್ತೊಂಬತ್ತು ಅಡಿಗೆ ಕುಸಿದಿತ್ತು. ಆದ್ರೀಗ ಹನ್ನೊಂದು ಅಡಿ ಭರ್ತಿಯಾಗಿದೆ. ಕೆಆರ್ಎಸ್ಗೆ ಒಳಹರಿವು ಹತ್ತೊಂಬತ್ತು ಕ್ಯೂಸೆಕ್ ದಾಟಿದ್ದು, ಇದೇ ರೀತಿ ಮಳೆ ಮುಂದುವರಿದ್ರೆ ಜೂನ್ ಎರಡನೇ ವಾರದಲ್ಲಿ ಡ್ಯಾಂ ಭರ್ತಿಯಾಗೋ ಸಾಧ್ಯತೆ ಇದೆ.
ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಉತ್ತಮವಾದಂಥ ಮಳೆ ಆಗ್ತಿರುವ ಕಾರಣಕ್ಕೋಸ್ಕರ ಕೆ ಆರ್ ಎಸ್ ಜಲಾಶಯಕ್ಕೆ ಜೀವ ಕಳೆ ಬಂದಿರುವಂಥದ್ದು. ಈಗ ನಾನು ಕೆ ಆರ್ ಎಸ್ ಜಲಾಶಯದ ಬಳಿ ಇದ್ದೇನೆ. ಹಿನ್ನೀರಿನ ಪ್ರದೇಶದ ದೃಶ್ಯವನ್ನು ತೋರಿಸ್ತಾ ಹೋಗ್ತೇನೆ. ಕಳೆದ ನಾಲ್ಕು ದಿನದ ಹಿಂದೆ ಈ ರೀತಿಯಾದಂಥ ದೃಶ್ಯ ಕಾಣಿಸ್ತಾ ಇರಲಿಲ್ಲ. ಕೆ ಆರ್ ಎಸ್ ಜಲಾಶಯ ಎಂಬತ್ತೊಂಬತ್ತು ಅಡಿಗೆ ನೀರಿನ ಮಟ್ಟ ಕುಸಿದಿತ್ತು. ಈಗ ಸದ್ಯಕ್ಕೆ ನೂರು ಅಡಿ ಭರ್ತಿಯಾಗಿರುವಂಥದ್ದು. ಕಳೆದ ನಾಲ್ಕು ದಿನಗಳಿಂದ ಸಾಕಷ್ಟು ಪ್ರಮಾಣದ ನೀರು ಬರ್ತಾ ಇರುವಂಥದ್ದು. ಒಂದು ದಿನ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರು ಬಂದ್ರೆ ಒಂದು ದಿನ ಇಪ್ಪತ್ತು ಸಾವಿರ ಕ್ಯೂಸೆಕ್ ನೀರು ಬರ್ತಾ ಇತ್ತು. ಜೊತೆಗೆ ಇವತ್ತು ಹತ್ತೊಂಬತ್ತು ಸಾವಿರ ಕ್ಯೂಸೆಕ್ ನೀರು ಹರಿದು ಬರ್ತಿರುವ ಕಾರಣಕ್ಕೋಸ್ಕರ ಈಗ ಜಲಾಶಯದ ನೀರಿನ ಮಟ್ಟ ನೂರು ಅಡಿ ತಲುಪಿರುವಂಥದ್ದು.
ವಯನಾಡಿನಲ್ಲಿ ಮಳೆ, ಕಬಿನಿ ಡ್ಯಾಂ ಒಳಹರಿವು ಹೆಚ್ಚಳ. ಕೇರಳದ ವಯನಾಡಿನಲ್ಲಿ ಧಾರಾಕಾರ ಮಳೆಯಾಗ್ತಿದ್ರೆ ಇತ್ತ ರಾಜ್ಯದ ಜಲಾಶಯಗಳಿಗೆ ನೀರು ಹರಿದು ಬರ್ತಿದೆ. ಮೈಸೂರು ಜಿಲ್ಲೆ ಎಚ್ಡಿಕೋಟೆ ತಾಲೂಕಿನ ಬೀಜನಹಳ್ಳಿ ಬಳಿ ಇರೋ ಕಬಿನಿ ಡ್ಯಾಂಗೆ ಒಳಹರಿವು ಹೆಚ್ಚಳವಾಗಿದೆ. ಡ್ಯಾಂನ ಒಳಹರಿವು ಹದಿನೆಂಟು ಸಾವಿರದ ಹದಿನೆಂಟು ಕ್ಯೂಸೆಕ್ಗೆ ಏರಿಕೆಯಾಗಿದ್ದು, ಜಲಾಶಯ ಭರ್ತಿಗೆ ಕೇವಲ ಹತ್ತು ಅಡಿ ಮಾತ್ರ ಬಾಕಿ ಇದೆ. ಡ್ಯಾಂನಿಂದ ಕಪಿಲಾ ನದಿಗೆ ಐದು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗ್ತಿದೆ. ನದಿ ಪಾತ್ರದ ಜನತೆ ಎಚ್ಚರಿಕೆ ವಹಿಸುವಂತೆ ಸೂಚಿಸಲಾಗಿದೆ. ಮೈಸೂರಿನಿಂದ ರಾಮ್, ಮಂಡ್ಯದಿಂದ ದಿಲೀಪ್ ಜೊತೆ ಅಶೋಕ್, ಟಿವಿ ನೈನ್, ವಿಜಯಪುರ.